Hi friends, welcome back to ManiShreyasvlogskannada. ಇವತ್ತು ನಾನು Pahalgam ಭಯೋತ್ಪಾದಕ ದಾಳಿ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೆ ಇಚ್ಛೆಪಡ್ತೀನಿ. ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಗಿನಿಂದಲೂ ಕೈಯಲ್ಲಿ ಬಾಂಬ್ ಹಿಡಿದುಕೊಂಡಿದ್ದ ಪಾಕಿಸ್ತಾನ ಈಗ ಭಿಕ್ಷಾಪಾತ್ರೆ ಹಿಡಿಯುವ ಸ್ಥಿತಿ ತಂದುಕೊಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆಯುತ್ತದೆ. ಯುದ್ಧಕ್ಕಿಂತ ಮುಂಚೆ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಚೆನ್ನಾಗಿಯೇ ಇತ್ತು. ಆದರೆ ಯುದ್ಧ ಆದಾಗಿನಿಂದ ಇಂದಿನವರೆಗೂ ಕೂಡ ತುಂಬ ಅಜಗಜಾಂತರ ವ್ಯತ್ಯಾಸ ಕಾಣ್ಬೋದು ನಾವು. ಈಗ ಮತ್ತೊಮ್ಮೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ಯುದ್ಧದಿಂದ ಆಗುವ ಲಾಭಕ್ಕಿಂತ ನಷ್ಟಗಳೇ ಜಾಸ್ತಿ. ಆದರೆ ಅನಿವಾರ್ಯ ಕಾರಣಗಳಿಂದ ಯುದ್ಧ ಮಾಡಲೇಬೇಕಾಗುತ್ತೆ. ಇಂದಿನ ಕಾಶ್ಮೀರದ ಅನಂತನಾಗ ಜಿಲ್ಲೆಯ ಬೈಸರನ್ ಕಣಿವೆಯಲ್ಲಿ ಈ Pahalgam ಕಂಡುಬರುತ್ತದೆ. ಇದನ್ನು ಮಿನಿ ಸ್ವಿಟ್ಜರ್ಲ್ಯಾಂಡ್, ರೆಸಾರ್ಟ್ಗಳ ಪಟ್ಟಣ ಮತ್ತು ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ ಅಂತಲೇ ಹೇಳಬಹುದು. ಇಲ್ಲಿ ಪೈನ್ ಮರಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ಇಲ್ಲಿ ಶಾಂತಿಯುತವಾಗಿ ಹರಿಯುವ ನದಿ ತೊರೆಗಳನ್ನು ನೋಡಬಹುದು. ಮತ್ತೊಂದು ಕಡೆ ಬೆಟ್ಟಗುಡ್ಡಗಳಿಂದ ಕೂಡಿದ್ದು ಪ್ರಯಾಣಿಕರ ಕಣ್ಮನ ಸೆಳೆಯುವ ಪ್ರದೇಶವಾಗಿದೆ. ಆದರೆ ಇಲ್ಲಿ ಭಯೋತ್ಪಾದನೆಯ ಕಾರಣ ಯಾರೂ ಕೂಡ ಪ್ರವಾಸಿಗರು ಹೋಗುತ್ತಿರಲಿಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಸರ್ಕಾರ ಕಾಶ್ಮೀರಕ್ಕೆ ನೀಡಿದಂತಹ ಮುನ್ನೂರ ಎಪ್ಪತ್ತನೇ ವಿಧಿಯಲ್ಲಿ ನೀಡಿದಂತಹ ವಿಶೇಷ ಸ್ಥಾನಮಾನವನ್ನು ನಮ್ಮ ಸಂವಿಧಾನದಿಂದ ರದ್ದು ಮಾಡುತ್ತದೆ. ಕೇಂದ್ರ ಸರ್ಕಾರ ಇಲ್ಲಿ ಈಗ ಭಯೋತ್ಪಾದಕ ಚಟುವಟಿಕೆ ಕಡಿಮೆಯಾಗಿದೆ, ಪ್ರವಾಸಿಗರು ಈ ಸ್ಥಳಗಳಿಗೆ ಹೋಗಬಹುದೆಂದು ಹೇಳುತ್ತೆ. ಹಾಗಾಗಿ ಜನರು ಪ್ರವಾಸಕ್ಕೆ ಹೋಗತೊಡಗುತ್ತಾರೆ. ಆದರೆ ಭಯೋತ್ಪಾದಕ ದಾಳಿ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರು ಶಾಂತಿಯುತವಾಗಿ ಎಲ್ಲ ಕಡೆ ಮನೋರಂಜಿಸುತ್ತಿರುವಾಗ ಮತ್ತು ಸ್ಥಳಗಳನ್ನು ನೋಡುತ್ತಿರುವ ಸಂದರ್ಭದಲ್ಲಿ ಸುಮಾರು ಮಧ್ಯಾಹ್ನದ ವೇಳೆಯಲ್ಲಿ ಅಲ್ಲಿಗೆ ಬಂದಂತಹ ಭಯೋತ್ಪಾದಕರು ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿದರು. ಅದರಲ್ಲಿ ಕನ್ನಡಿಗರು ಇಬ್ಬರು ಸೇರಿದಂತೆ ಒಟ್ಟಿಗೆ ಇಪ್ಪತ್ತೇಳು ಜನರನ್ನು ಹತ್ಯೆ ಮಾಡುತ್ತಾರೆ. ಇಷ್ಟು ದಿನಗಳವರೆಗೆ ಸೈನಿಕರನ್ನು ಕೊಲ್ಲುತ್ತಿದ್ದಂತಹ ಈ ಭಯೋತ್ಪಾದಕರು ಈಗ ಎಲ್ಲ ಪ್ರವಾಸಿಗರ ಮೇಲೆ ಗುಂಡು ಹಾರಿಸ್ ಹಾರಿಸುವಂತಹ ಹೀನ ಮನಸ್ಥಿತಿಯನ್ನು ಉಳ್ಳವರಾಗಿದ್ದಾರೆ. ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂ ಪುರುಷರನ್ನೇ ಗುಂಡಿಕ್ಕಿ ಕೊಂದಿದ್ದಾರೆ. ಹೆಂಡತಿ ಮಕ್ಕಳೊಂದಿಗೆ ಜೊತೆಯಾಗಿ ಖುಷಿಯಾಗಿ ಕಾಲ ಕಳೆಯುತ್ತಿರುವ ವೇಳೆಯಲ್ಲಿ ಇಂತಹ ಹೀನಾಯ ಕೃತ್ಯವನ್ನು ಎಸಗಿದ್ದಾರೆ. ಈ ಭಯೋತ್ಪಾದಕರಿಗೆ ನಮ್ಮ ಸೇನೆಯನ್ನು ಎದುರಿಸುವ ತಾಕತ್ತು ಇಲ್ಲವಾದ್ದರಿಂದ ನಮ್ಮ ಪ್ರವಾಸಿಗರ ಮೇಲೆ ತಮ್ಮ ಪೌರುಷ ತೋರಿಸಿ ಮೆರೆದಿದ್ದಾರೆ.
ಇಂತಹ ಕಿಡಿಗೇಡಿಗಳನ್ನು ಮಟ್ಟ ಹಾಕುವುದು ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ. ಈ ಕೃತ್ಯದಿಂದ ಎಷ್ಟೋ ಕುಟುಂಬಗಳು ತಮಗೆ ದಿಕ್ಕೇ ತೋಚದಂತಾಗಿವೆ. ಆ ಕುಟುಂಬಗಳ ಶಾಪ ಪಾಪಿ ಪಾಕಿಸ್ತಾನ ಅನುಭವಿಸಲೇಬೇಕಾಗುತ್ತೆ. ಈ ವೇಳೆ ಲಷ್ಕರ್ ಎ ತೊಯ್ಬಾ ಎಂಬ ಸಂಘಟನೆ ಮತ್ತು ಟಿ ಆರ್ ಎಫ್ ಎಂಬ ಭಯೋತ್ಪಾದಕ ಸಂಘಟನೆಗಳು ಈ ದಾಳಿಯ ಹೊಣೆಯನ್ನು ಹೊತ್ತುಕೊಳ್ಳುತ್ತವೆ. ಕೈಯಲ್ಲಿ ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದ ಸಂದರ್ಭದಲ್ಲಿ ಪ್ರವಾಸಕ್ಕೆ ಹೋಗಿದ್ದಂತಹ ಜನಗಳ ಮೇಲೆ ಏಕಾಏಕಿ ಗುಂಡಿನ ದಾಳಿ ಮಾಡುತ್ತಾರೆ ಅಂದರೆ ಯಾವುದೇ ವ್ಯಕ್ತಿಯ, ಯಾವುದೇ ದೇಶದ ಪ್ರಜೆಗೂ ರಕ್ತ ಕುದಿಯುತ್ತೆ. ಇದನ್ನೆಲ್ಲ ಮಾಡಿರುವುದು ಬೇರೆ ಯಾರೂ ಅಲ್ಲ, ಪಾಪಿ ಪಾಕಿಸ್ತಾನವೇ ಉಗ್ರರನ್ನು ಬೆಳೆಸಿ ಉತ್ತೇಜಿಸಿ ಈ ಬೆಳವಣಿಗೆಗೆ ಕಾರಣವಾಗಿರುವುದಂತೂ ಖಂಡಿತ. ಇತ್ತೀಚೆಗೆ ಅಲ್ಲಿನ ವಿದೇಶಾಂಗ ಸಚಿವಾಲಯದ ಹೇಳಿಕೆ ಕೂಡ ನೋಡಬಹುದು. ಏನೆಂದರೆ, ನಾವು ಸುಮಾರು ನಾಲ್ಕೈದು ವರ್ಷಗಳಿಂದ ಭಾರತದ ಮೇಲೆ ಭಯೋತ್ಪಾದನೆ ದಾಳಿಗಳನ್ನು ಮಾಡುತ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಭಯೋತ್ಪಾದಕರಿಗೆ ಆಶ್ರಯವನ್ನು ನೀಡಿದ್ದೇವೆ, ಆದರೆ ಅದರ ಹಿಂದೆ ಇರುವುದು ಅಮೆರಿಕ ಮತ್ತು ಬ್ರಿಟನ್ ಅಂತ ವಿದೇಶಾಂಗ ಸಚಿವಾಲಯ ಹೇಳಿಕೊಂಡಿರುತ್ತೆ. ಇದನ್ನೆಲ್ಲ ನಾವು ಪರಿಶೀಲಿಸಿದಾಗ ಭಾರತದ ಆರ್ಥಿಕ ರಾಜಕೀಯ ಬೆಳವಣಿಗೆಯನ್ನು ಸಹಿಸಿಕೊಳ್ಳಲಾಗದ ಪಾಕಿಸ್ತಾನ ಮತ್ತು ಅದರ ಜೊತೆಗೆ ಇನ್ನಿತರ ದೇಶಗಳು ಇದರಿಂದೆ ಇರಬಹುದು ಎಂಬ ಸಂಶಯ ನಮಗೆ ಕಂಡುಬರುತ್ತಾ ಇದೆ. ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಾದಲ್ಲಿ ಪ್ರವಾಸವನ್ನು ಕೈಗೊಂಡಿರುತ್ತಾರೆ. ಈ ಘಟನೆ ತಿಳಿದ ನಂತರ ಮತ್ತೆ ಭಾರತಕ್ಕೆ ಮರಳುತ್ತಾರೆ. ಅಮಿತ್ ಶಾ ಅವರ ನೇತೃತ್ವದಲ್ಲಿ ಒಂದು ಸರ್ವಪಕ್ಷ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಸರ್ಕಾರ ದಿಟ್ಟ ನಿರ್ಧಾರವನ್ನು ಕೈಗೊಳ್ಳುತ್ತೀವಿ ಅಂತ ಹೇಳುತ್ತೆ. ಅದಕ್ಕೆ ಪ್ರತಿಪಕ್ಷಗಳು ಬೆಂಬಲ ಸೂಚಿಸುತ್ತವೆ. ಏಕೆಂದರೆ ಈ ಸಂದರ್ಭದಲ್ಲಿ ರಾಜಕೀಯವನ್ನು ಬದಿಗಿಟ್ಟು ದೇಶವನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ. ಸಭೆ ನಡೆದ ನಂತರ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಐದು ನಿರ್ಧಾರಗಳನ್ನು ಕೈಗೊಳ್ಳುತ್ತಾರೆ. ಈ ಐದು ನಿರ್ಧಾರಗಳನ್ನು ನಮ್ಮ ದೇಶ ಕಡಾಖಂಡಿತವಾಗಿ ಕೈಗೊಂಡರೆ ಪಾಕಿಸ್ತಾನ ಸಂದೇಹವಿಲ್ಲದೆ ಕೈಗೆ ತಟ್ಟೆಯನ್ನು ಹಿಡಿದು ಭಿಕ್ಷೆ ಬೇಡುವ ಸ್ಥಿತಿಗೆ ಬರುವುದಂತೂ ಖಂಡಿತ. ಭಾರತದ ಜಿ ಡಿ ಪಿ ಬೆಳವಣಿಗೆ ದರಕ್ಕೂ ಪಾಕಿಸ್ತಾನದ ಜಿ ಡಿ ಪಿದ ಬೆಳವಣಿಗೆ ದರಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಪಾಕಿಸ್ತಾನ ತನ್ನ ದೇಶದ ಅಭಿವೃದ್ಧಿ ಮತ್ತು ಏಳಿಗೆಯ ಕಡೆ ಗಮನಹರಿಸದೆ ಬರೀ ಅನಧಿಕೃತ ಕೃತ್ಯಗಳನ್ನು ಎಸಗುವುದರಲ್ಲಿ, ಉಗ್ರರನ್ನು ಬೆಳೆಸುವುದರಲ್ಲಿ ತನ್ನ ಏಳಿಗೆಯನ್ನು ಸಾಧಿಸುತ್ತಿದೆ ಅಂತಲೇ ಹೇಳಬಹುದು. ನರೇಂದ್ರ ಮೋದಿಯವರು ಐದು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಯಾವುದಂದರೆ ಸಿಂಧು ಜಲ ಒಪ್ಪಂದ ಅಮಾನತು ಮಾಡುವುದು, ಎರಡನೇದಾಗಿ ಪಾಕಿಸ್ತಾನ ಜೊತೆಗಿನ ಅಟಾರಿ ಗಡಿ ಬಂದ್ ಮಾಡೋದು, ಮೂರನೇದಾಗಿ ಪಾಕಿಸ್ತಾನದ ಭಾರತೀಯ ರಾಯಭಾರಿ ಕಚೇರಿಯಿಂದ ಸಿಬ್ಬಂದಿಯನ್ನು ವಾಪಸ್ ಕರೆಸಿಕೊಳ್ಳುವುದು, ನಾಲ್ಕನೇದಾಗಿ ಪಾಕಿಸ್ತಾನದ ಮಿಲಿಟರಿ ರಾಜತಾಂತ್ರಿಕರು ಭಾರತದಿಂದ ಹೊರಗೆ ಹೋಗಬೇಕು ಎಂದು ಆದೇಶಿಸುತ್ತದೆ. ಐದನೇದಾಗಿ ವೀಸಾ ವಿನಾಯಿತಿ ಮೇಲೆ ಭಾರತದಲ್ಲಿರುವ ಪಾಕಿಸ್ತಾನಿ ಪ್ರಜೆಗಳು ದೇಶ ತೊರೆಯಬೇಕೆಂದು ಆದೇಶಿಸುತ್ತದೆ.
ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಈ ನಿರ್ಧಾರಗಳನ್ನು ನಾವು ಬೆಂಬಲಿಸಿ ನಮ್ಮ ರಾಷ್ಟ್ರ ರಕ್ಷಣೆಯನ್ನು ಮಾಡಿಕೊಳ್ಳೋಣ. ಉಗ್ರರನ್ನು ಮಟ್ಟ ಹಾಕಿ ನಮ್ಮ ಭಾರತವನ್ನು ಜಗತ್ತಿನ ಭೂಪಟದಲ್ಲಿ ರಾರಾಜಿಸೋಣ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಮತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.